ಅರಿತರೆ ನಾನು ಆತ್ಮ, ಅರಿಯದಿದ್ದರೆ ನಾನು ಶರೀರ. ಸ್ಪಷ್ಟವಾಗಿ ದೀಪ ಕಂಡು ಅದು ಕಾನ್ಸಂಟ್ರೇಷನ್ ಜಕ್ಕೋಳಿ ಅಂತ ಮಾಡಿರ್ತಾರೆ ಅವರು. ಬಸವಣ್ಣನ ಮುಂಚೆನೂ ಸಹ ಲಿಂಗ ಯಾರಿತ್ತಂದ್ರಲ್ಲ, ನೂರಕ್ಕೆ ನೂರು ಸತ್ಯ. ಅರಿತರೆ ನಾನು ಆತ್ಮ, ಅರಿಯದಿದ್ದರೆ ನಾನು ಶರೀರ. ಅರಿತರೆ ಒಬ್ಬ ದೇವರು, ಅರಿಯದಿದ್ದರೆ ನಾನಾ ಮಿಥ್ಯ ದೇವರುಗಳು. ಅಂದರೆ ಮನುಷ್ಯನು ದೇವನಾಗಬಲ್ಲ ಅಂತ ಯಾವ್ದಾದ್ರು ಒಂದು ಹೀಗೆ ಸಾಕಷ್ಟು ಭಾರತದೊಳಗೆ ಸಾಕಷ್ಟು ಪ್ರಯೋಗ ನಡೆದಾವ.
ಹ್ಞೂ ಹ್ಞೂ ಹ್ಞೂ
ತಮ್ಮ ಹೆಸರೇನಂದ್ರಿ?
ವೀರನಗೌಡ ರೀ.
ವೀರನ್ಗೌಡ್ರ. ಭಾರತದೊಳಗೆ ಸಾವಿರಾರು ಪ್ರಯೋಗಗಳು ನಡೆದಾವ. ಸಾವಿರಾರು ಪ್ರಯೋಗಗಳು ಸಹ ಸುಳ್ಳಲ್ಲ. ಆಯಾ ಪ್ರದೇಶಕ್ಕೆ ಆಯಾ ಕಾಲಘಟ್ಟಕ್ಕನುಗುಣವಾಗಿ ಪ್ರಯೋಗಗಳು ನಡೆದಾವ. ಉತ್ತರ ಭಾರತದೊಳಗೆ ಇಂಥದ್ದೊಂದು ಕಲ್ಲು ಇಟ್ಕೊಂಡು ಕುಂದಿರ್ತಿದ್ರು, ಅದಕ್ಕೆ ತ್ರಾಟಕ ವಿದ್ಯೆ ಅಂತಿದ್ರು. ಇಲ್ಲಿನೂ ಬಸವಣ್ಣನ ಮುಂಚೆನೂ ಸಹ ಲಿಂಗ ಯಾರಿತ್ತಂದ್ರಲ್ಲ, ನೂರಕ್ಕೆ ನೂರು ಸತ್ಯ. ಬಸವಣ್ಣನಕ್ಕಿಂತ ಮುಂಚೆ ಇಂಥ ಲಿಂಗಗಳು ಇದ್ವು, ಆದರೆ ಶಿಲಾರೂಪದ ಲಿಂಗಗಳು. ಬಸವಣ್ಣನ ಕಾಲದೊಳಗೆ ಶಿಲೆದಿತ್ತು, ಅಷ್ಟಬಂದಿ ಉಳ್ಳದಿತ್ತು ಅಂತ ಈಗ ಚರ್ಚೆ ಬಹಿರಂಗವಾಗಿ ನಡೆದದ. ಅದಕ್ಕೆ ನಾ ಅಂತೀನಿ, ಒಬ್ಬ ವಿಜ್ಞಾನದ ವಿದ್ಯಾರ್ಥಿಯಾಗಿ ಅಷ್ಟಬಂದಿಗಳುಳ್ಳ ಬಸವಣ್ಣ ತಂದಿದ್ದಕ್ಕೆ ಅವನಿಗೆ ಅಷ್ಟು ಲಘು ಹೊಳೆದದ. ಇಲ್ಲಾಂದ್ರೆ ಎಲ್ಲರೂ ಕಲ್ಲ ಕಟ್ಗೋರಿ ಅಂತಿದ್ರಲ್ಲ ಈಗಲೂ ಸಹ.
ಹೌದು ಹೌದು. ಹಾಂ ಹಾಂ, ಹೌದು ಹೌದು ರೀ.
ಬೆಳಗ್ಗೆ ಮಾಡಿರ್ತೀನಲ್ರಿ, ಮೂರು ಗಂಟೆಗೆ ಎದ್ದಿದ್ದೆ ನಾನು ಇವತ್ತು. ಆಮೇಲೆ ಯಾಕೋ ಸರಿ ನಿದ್ದೆ ಬರಲಿಲ್ಲ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಏಳುವರೆಗೆ ಮಾಡಿದೆ, ಮತ್ತು ಒಂಬತ್ತುವರೆಗೆ ಬರಾಗೊಮ್ಮೆ ಮಾಡಿದೆ.
ಹ್ಞೂ.
ಹಿಂಗೆ ಅದೇನಾಗ್ತದೆ, ಎಷ್ಟು ನಾವು ಇದು ಮಾಡ್ತೀವಲ್ಲ, ಅದು ಭಯಂಕರ ನಶೆ ಹಿಡ್ಕೋತೈತ್ರಿಪ್ಪ.
ಅದೇ ಅದ ರೀ, ಈಗ ಬಂದ ತಕ್ಷಣ ನಿಮ್ಮ ಕಣ್ಣು ನೋಡಿದ್ರೆ ಅನ್ಕೊಂಡೆ ನಾನು ಮೋಸ್ಟ್ಲಿ ಈಗ ಮುಗಿಸಿರ್ಬೇಕು ಸದ್ಯ ಅಂತಂದು.
ಹಾಂ, ಬರಾಗ ಅದು ನನಗಂತೂ ಆ್ಯಕ್ಚುಲಿ ಇದು ಕೆಲಸ ಮಾಡ್ತೈತೆ ನೋಡ್ರಿ. ನನಗನ್ಸೋ ಮಟ್ಟಿಗೆ ತಪ್ಪು ತಿಳ್ಕೊಬೇಡ್ರಿ, ಇದ್ರಕ್ಕಿಂತ ಇದು ಕೆಲಸ ಮಾಡ್ತದ
ಏ ಇರಲಿ, ಅದೊಂದು ಸಲ ಹಿಡಿದು ನೋಡ್ರಲ್ಲ.
ಅಲ್ಲ ಅನಿಸ್ತದ ನನಗದು ಹಾಗೆ. ಹಾಂ, ಇದು ಮಾಡ್ತದ, ಇದು ಮಾಡ್ತದ, ಹ್ಞೂ ಇದು ಮಾಡ್ತದ ರೀ.
ಹ್ಞೂ.
ಹ್ಞೂ ಮಾಡ್ತದೆ, ಇದು ಮಾಡ್ತದೆ, ಇದು ಮಾಡ್ತದೆ, ಅದು ಮಾಡ್ತದೆ.
ಎರಡು ಎರಡಕ್ಕೂ ಸೇಮ್ ನಾಲ್ಕು ನಾಲ್ಕು ಪಟ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಯಾವ ಸರ್ ಎರಡಕ್ಕೂ.
ಬಾ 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 ವಿಶ್ವ
<laughs> ಆ, ಪರೀಕ್ಷೆ ಮಾಡೇ ಬಿಡಲಿ ಅಂತಂದ.
ಏನರಪ್ಪ ಕಣ್ಣೊಳಗೆ ಉಸ್ ತುಂಬ್ದಂಗೆ ಆಗ್ತದ.
ಹಾಂ.
ಅಂದರೆ ಹೊರಗೆ ಬರ್ತೀವಲ್ಲ ನಾವು ಇದು ಮುಗಿಸ್ಕೊಂಡು, ಬಹುಶಃ ಇದ್ರ ಬಗ್ಗೆನೇ ನಾನು ಅನುಭವ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಯಾರ ಕಡೆಯೇ ಹೇಳ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ವಿಚಿತ್ರ ನಶೆ ರೀ ಇದು. ಅದು ಎಂಥ ನಶೆ ಅಂದ್ರೆ ಬಣ್ಣಿಸ್ಲಿಕ್ಕೆ ಆಗಂಗಿಲ್ಲ, ವರ್ಣನೆ ಮಾಡೋಕ್ಕಾಗಂಗಿಲ್ಲ. ಇದ್ರೊಳಗೆ ಇರ್ಬೇಕು ಅನ್ನಿಸ್ತದ. ಹಿಂಗಾಗಿ ಹಗಲೆಲ್ಲ ಟೈಮ್ ಸಿಕ್ಕಾಗಲೆಲ್ಲ ನಾನು ಇದನ್ನು ಮಾಡ್ತಾ ಇರ್ತೀನಿ.
ಅಂದಿರ್ತೀರಲ್ಲ, ಹ್ಞೂ ರೀ.
ಅದಕ್ಕೆ ಬಸವಣ್ಣ ಹೇಳಿದ್ದು ಒರೆಗಲ್ಲಿಗೆ ಹಚ್ಚಬೇಕಲ್ರಿ.
ಹಾಂ
ಸುಮ್ಮನೆ ಮಂದಿ ಉಸ ಮಂದಿ ಮಾತು ಕೇಳಿ ಎಲ್ಲಿ ಮಠ ಕೇಳುವರ್ ನಾವು?
ಹಾಂ ರೀ.
ಆ
ಇದನ್ನು ಮತ್ತು ಅದನ್ನು ನೀವು ನೋಡಿದಾಗ
ಹ್ಞೂ.
ಹ್ಞೂ ಎರಡೂ ವರ್ಕ್ ಮಾಡ್ತಾವ, ಎರಡೂ ಕೆಲಸ ಮಾಡ್ತಾವ.
ಹಾಂ, ತಡ್ರಿ, ಇನ್ನೊಂದು ನಂಬರ್ ನಮ್ಮ ಫ್ರೆಂಡ್ ನಂಬರ್ ಐತೆ, ಅವ್ರಿಂದ ಹಚ್ತೀನಿ.
ಕ್ವಿಕ್ ಕ್ವಿಕ್ಕಾಗಿ ಯಾವ್ದು?
ಕ್ವಿಕ್ ಅಂತ ಅಂತ ಯಾಕೆ ನನಗೆ ಆ ಒಂದು ಲೆವೆಲ್ ಬಂದೈತೆ ಅಂತ ಹಂಗೆ ಅನ್ಸವಲ್ದು ಯಾರಿಗೂ.
ಹಾಂ ಹಾಂ ಹಾಂ
ನನಗೆ ಎರಡರೊಳಗೆ ಅಷ್ಟು ಡಿಫ್ರೆನ್ಸ್.
ಹಾಂ
ಬಹುಶಃ ಇದು ಕೆಲಸ ಮಾಡ್ತದೆ, ಅದು ಕೆಲಸ ಮಾಡ್ತದೆ. ಇಲ್ಲ, ಬಹುಶಃ ಪಾರಂಪರಿಕವಾಗಿ ಬಂದಿದ್ದು ಸುಳ್ಳಲ್ಲ, ಹೌದಾ?
ಹಾಂ ಹಾಂ ಹಾಂ
ನೂರಾರು ಪ್ರಯೋಗಗಳನ್ನು ಮಾಡಿ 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 ಪ್ರಯೋ ಪಾರಂಪರಿಕವಾಗಿ ಒಂದು ಜ್ಞಾನವನ್ನು ಹೊರಗೆ ತರ್ತಾರೆ ಜನ.
ಹ್ಞೂ
ಅದನ್ನು ಹೊಳಪು ಯಾಕೆ ಮಾಡ್ಬೇಕಂದ್ರೆ ಅದು ದೀಪ ಆಗಲಿ ಈ ದೀಪ ಆಗಲಿ ಎಷ್ಟು ನಮಗೆ ಅಂದರೆ ನಿಖರವಾಗಿ ಕಾಣ್ತದಲ್ಲ, ಅದು ಅಷ್ಟು ನಮ್ಮ ಕಣ್ಣಿನ ರೆಟಿನ ಇದೇನು ಕರಿ ಗಾಲಿ ಆಲೆ ಅದಲ್ಲ ಎಳ್ಕೋತದ.
ಹ್ಞೂ ನಿಖರವಾಗಿ ಕಾಣಿಸ್ತದೋ. ಹಾಂ ಹಾಂ ಹ್ಞೂ ಹಾಂ ಹಾಂ
ಹಿಂಗಾಗಿ ಸ್ಪಷ್ಟವಾಗಿ ದೀಪ ಕಂಡು ಅದು ಕಾನ್ಸಂಟ್ರೇಷನ್ ಜಕ್ಕೋಳಿ ಅಂತ ಮಾಡಿರ್ತಾರೆ ಅವರು ಅಂತ ನನ್ನ ಉದ್ದೇಶ.
ಹ್ಞೂ ಹ್ಞೂ.